ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಅರಿಶಿನ ತೆಗಿತಾ ಇದ್ದೀನಿ, ಹಾಗೆ ನಿಮಗೆ ಕೂಡ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಾನು ಅರಿಶಿನ ಯಾವ ರೀತಿ ಬೆಳೆದಿದ್ದೀನಿ, ನಾನೇನು ತಪ್ಪು ಮಾಡಿದ್ದೀನಿ, ಹಾಗೆ ಇದಕ್ಕೆ ಏನು ಗೊಬ್ಬರ ಹಾಕಬೇಕು, ಎಷ್ಟು ಬಂದಿದೆ ಅನ್ನೋದನ್ನು ನಿಮಗೆ ವಿಡಿಯೋನಲ್ಲಿ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನಾನು ಈ ಸಾರಿ ಒಟ್ಟು ನಾಲ್ಕು ಪಾಟ್ಗಳಲ್ಲಿ ನಾನು ಅರಿಶಿನ ಹಾಕಿದ್ದೆ. ದೊಡ್ಡ ಬುಟ್ಟಿ ಬರುತ್ತಲ್ಲ, ಅದರಲ್ಲಿ ನಾನು ಹಾಕಿರುವಂಥದ್ದು. ಮೊದಲನೇದಾಗಿ ಈ ಪಾಟಲ್ಲಿ ನಾನು ತೆಗೆದು ತೋರಿಸ್ತೀನಿ. ಈ ಪಾಟಲ್ಲಿ ಈಗ ಏನು ಮೇಲೆ ಎಲೆಗಳಿದೆಯಲ್ಲ, ಇದು ಎಲ್ಲನೂ ನಾನು ತೆಗಿತಾ ಇದ್ದೀನಿ. ಇದು ಈ ಅರಿಶಿನ ಒಂಬತ್ತರಿಂದ ಹತ್ತು ತಿಂಗಳವರೆಗೆ ನೀವು ಇದು ಬೆಳೆಯುತ್ತೆ, ನೀವು ಆವಾಗ ತೆಗಿಬೋದು. ಈಗ ಹತ್ತನೇ ತಿಂಗಳು ನಡೀತಾ ಇದೆ ಈಗ ನಾನು ತೆಗಿತಾ ಇರೋದು. ಯಾಕಂದರೆ ನಾನು ಇದನ್ನು ಹೋದ ವಾರನೇ ತೆಗಿಬೇಕಾಗಿತ್ತು. ಆ್ಯಕ್ಚುಲಿ ನಾನು ತೆಗಿಲಿಲ್ಲ, ಊರಿಗೆ ಹೋಗಿದ್ದೆ, ನಾನು ನಿಮಗೆ ಹೇಳಿದ್ದೆ. ಆವಾಗ ನನಗೆ ತೆಗಿಯೋಕ್ಕಾಗಿರಲಿಲ್ಲ, ಹಾಗಾಗಿ ನಾನು ಇವತ್ತು ತೆಗಿತಾ ಇದ್ದೀನಿ. ಇದು ನೋಡಿ, ಈ ರೀತಿಯಾಗಿ ಎಲ್ಲನೂ ತೆಗೆದುಬಿಟ್ಟು ಇದನ್ನು ಪಾಟನ್ನು ಉಲ್ಟಾ ಮಾಡ್ತೀನಿ. ಇದು ಫ್ರೂಟ್ ಕ್ರೇಟ್ ಬಾಸ್ಕೆಟು. ನೀವು ಆದಷ್ಟು ಇದಕ್ಕೆ ಇದ್ರ ತುಂಬ ಮಣ್ಣನ್ನು ತುಂಬಿಕೊಂಡ್ರೆ ಒಳ್ಳೆಯದು. ನಾನು ಇದರಲ್ಲಿ ಸ್ವಲ್ಪ, ನಾನೇನು ತಪ್ಪು ಮಾಡಿದೆ ಅಂದರೆ ಇದರಲ್ಲಿ ಸ್ವಲ್ಪ ಮಣ್ಣು ಕಡಿಮೆ ಇದೆ. ನೀವು ಆ ತಪ್ಪನ್ನು ಮಾಡಬೇಡಿ. ನಾವು ಗಾರ್ಡನರ್ ಆಗಿರ್ಬೋದು, ಕೆಲವೊಮ್ಮೆ ನಮ್ಮಿಂದನೂ ತಪ್ಪಾಗುತ್ತೆ, ನಾವು ಕೂಡ ಕೆಲವೊಮ್ಮೆ ಕಲಿಯೋದಿರುತ್ತೆ. ಈಗ ನೋಡಿ, ಮಣ್ಣು ಸ್ವಲ್ಪ ಕಡಿಮೆ ಇತ್ತು, ಆಮೇಲೆ ಈ ಮಣ್ಣು ತುಂಬ ಗಟ್ಟಿಯಾಗಿದೆ. ನಾನು ತೆಗಿಯೋಕ್ಕೆ ತುಂಬಾ ಕಷ್ಟಪಟ್ಟೆ, ಒಂದು ಸ್ವಲ್ಪ ಹೊತ್ತು ಜಾಸ್ತಿನೇ ಹಿಡೀತು ಈ ಇದನ್ನು ತೆಗಿಯೋಷ್ಟರಲ್ಲಿ. ಮಣ್ಣು ಗಟ್ಟಿಯಾಗಿದೆ. ಈ ರೀತಿಯಾದಂಥ ಮಣ್ಣಲ್ಲಿ ಅರಿಶಿನ ಬೇರು ಚೆನ್ನಾಗಿ ಬರಲ್ಲ. ಬೇರು ನಾವು ಅರಿಶಿನ ಬೇರಾಗಿರ್ಬೋದು, ಶುಂಠಿ ಆಗಿರ್ಬೋದು, ಯಾವುದಾದ್ರೂ ಇದರಲ್ಲಿ ಅಷ್ಟು ಚೆನ್ನಾಗಿ ಬೆಳೆಯಲ್ಲ. ಮಣ್ಣು ಸಾಫ್ಟಾಗಿರಬೇಕು, ಅಂದರೆ ಮಾತ್ರ ಇದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದನ್ನು ತೆಗೆದ್ನೆ ತೆಗೆದ್ಮೇಲೆ ನನಗೇನೆಂದರೆ ಸ್ವಲ್ಪ ಕಡಿಮೆ ಬಂತು ಅರಿಶಿನ, ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಯಾಕಂದರೆ ನಾನು ಅಂದ್ಕೊಂಡಷ್ಟು ಬರಲಿಲ್ಲ. ನಾನು ಇದರಲ್ಲಿ ನಾಲ್ಕು ಬೇರನ್ನು ಇಟ್ಟಿದ್ದೆ, ಒಂದು ಮಾವಿನ ಶುಂಠಿ ಇಟ್ಟಿದ್ದೆ. ಮಾವಿನ ಶುಂಠಿನೂ ಚೆನ್ನಾಗಿ ಬಂದಿದೆ, ಬಂದಿಲ್ಲ ಅಂತಲ್ಲ. ಬೇರು ತುಂಬ ಚಿಕ್ಕದಾಗಿ ಬರುತ್ತೆ, ದಪ್ಪ ಬರಲ್ಲ, ಆ ರೀತಿ ಆಗುತ್ತೆ. ಬಂದಿದೆ, ಸ್ವಲ್ಪ ಕಡಿಮೆ ಬಂದಿದೆ. ಬಟ್ ಉಳಿದಿದ್ದ ಮೂರು ಪಾಟಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗಿತ್ತು. ನೋಡಿ, ಈ ಪುಟ್ಟಿನಲ್ಲಿರೋದನ್ನು ನಾನು ತೆಗೆದಿದ್ದೆ. ಇದರಲ್ಲಿ ನಾನು ಮಣ್ಣನ್ನು, ಸಾಫ್ಟ್ ಮಣ್ಣನ್ನು ರೆಡಿ ಮಾಡಿದ್ದೆ. ಆ ಇನ್ನೊಂದು ಪಾಟನ್ನು ನಾನು ರೆಡಿ ಮಾಡಬೇಕಾದ್ರೆ ನನ್ನ ಹತ್ರ ಮರಳಿರಲಿಲ್ಲ, ಕೊಕೊಪೀಟ್ ಇರಲಿಲ್ಲ. ಹಾಗಾಗಿ ನಾನು ಅದೇ ರೀತಿಯಾಗಿ ಹಾಕಿಬಿಟ್ಟಿದ್ದೆ. ಆವಾಗ ಬೇರು ಕೂಡ ನನ್ನ ಹತ್ರ ನಾಲ್ಕೇ ಇತ್ತು, ಮತ್ತು ಅದು ಎಲ್ಲಿ ಹಾಳಾಗುತ್ತೋ ಅನ್ನೋ ಭಯಕ್ಕೆ ನಾನು ಹಾಕಿದ್ದೆ. ಆಮೇಲೆ ನಾನು ಬೆಂಗಳೂರಿಂದ ಈ ಬೇರುಗಳನ್ನ ತೊಗೊಂಡು ಬಂದೆ. ಸ್ವಲ್ಪನೇ ಇದೆ, ಮನೆಗೆ ಸಾಲಲ್ಲ ಅನ್ನೋಕ್ಕೋಸ್ಕರ ತೊಗೊಂಡು ಬಂದು ಈ ಪಾಟಲ್ಲಿ ಹಾಕಿದ್ದೆ. ನೋಡಿ, ಮಣ್ಣು ಎಷ್ಟು ಸಾಫ್ಟಾಗಿದೆ ಅಂತ. ಈ ರೀತಿಯಾದಂಥ ಮಣ್ಣನ್ನು ರೆಡಿ ಮಾಡ್ಕೋಬೇಕು. ನಾನು ಇದಕ್ಕೆ ಮರಳನ್ನು ಮಿಕ್ಸ್ ಮಾಡಿ ಹಾಕಿರುವಂಥದ್ದಿದು.
ನೋಡಿ ಗಡ್ಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆಮೇಲೆ ಇದಕ್ಕೆ ನಾನು ಪಾಟನ್ನು ಯಾವ ರೀತಿ ರೆಡಿ ಮಾಡಿದ್ದೆ ಅಂದರೆ, ಸ್ವಲ್ಪ ಮಣ್ಣು, ಸ್ವಲ್ಪ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು, ಆಮೇಲೆ ಇದಕ್ಕೆ ಮೇಲೆ ಮಣ್ಣನ್ನು ಹಾಕಿ ಒಂದು ವಾರ ಬಿಟ್ಬಿಟ್ಟು, ಒಂದು ವಾರ ಇಲ್ಲ ತಿಂಗಳ ತನಕ ನೀವು ಬಿಟ್ಬಿಟ್ಟು ಆಮೇಲೆ ಬೇರನ್ನು ಇಟ್ಟರು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಾನು ಅದೇ ರೀತಿಯಾಗಿ ಈ ಪಾಟಲ್ಲಿ ರೆಡಿ ಮಾಡಿದ್ದೆ. ಮೂ ಇನ್ನು ಮೂರು ಪಾಟ್ ಏನಿದೆಯಲ್ಲ ಅದೇ ರೀತಿಯಾಗಿ ರೆಡಿ ಮಾಡಿದ್ದೆ. ತಿಂಗಳಿಗೆ ಒಂದು ಸರಿ ನಾನು ವರ್ಮಿ ಕಂಪೋಸ್ಟನ್ನು ಹಾಕಿದ್ದೀನಿ. ಬೇರೆ ಗಿಡಗಳಿಗೆ ಲಿಕ್ವಿಡ್ ಫರ್ಟಿಲೈಸರ್ ಕೊಡಬೇಕಾದ್ರೆ ಅದನ್ನು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ನೀವು ಅದನ್ನು ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದು ಈ ಈ ಮೂರು ಪಾಟಲ್ಲೂ ಮಣ್ಣು ಸಾಫ್ಟಾಗಿರೋದ್ರಿಂದ ತುಂಬ ಚೆನ್ನಾಗಿ ಬೇರುಗಳು ಬಂದಿದೆ, ಎಲ್ಲದು ದಪ್ಪಗೆ. ಇದು ಅರಿಶಿಣದ ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ತೆಗಿಬೇಕಾದ್ರೇ ಅರಿಶಿಣದ ಸ್ಮೆಲ್ಲು ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ನೋಡಿ ಇಷ್ಟೊಂದು ಬಂದಿದೆ. ನಾವು ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಹಾಕಿರೋದ್ರಿಂದ ಇದರಲ್ಲಿ ಎರೆಹುಳುಗಳು ಕೂಡ ಇರುತ್ತೆ. ಅದು ಏನಾದರೂ ನಿಮಗೆ ಸಿಕ್ಕರೆ ನೀವು ತೆಗೆದು ಬೇರೆ ಪಾಟಲ್ಲಿ ಹಾಕ್ಕೋಬೋದು. ನಾನು ಅದೇ ರೀತಿ ಮಾಡಿದೆ, ನನಗೂ ಸಿಕ್ತು, ಹಾಗಾಗಿ ನಾನು ಇದನ್ನು ತೆಗೆದೆ. ನೀವು ಇದನ್ನು ತೆಗಿಬೇಕಾದ್ರೆ ಲೇಟ್ ಮಾಡೋಕ್ಕೆ ಹೋಗಬೇಡಿ, ಒಂಬತ್ತು ತಿಂಗಳಾದಮೇಲೆ ಇದನ್ನು ತೆಗೆದುಬಿಡಿ. ಇಲ್ಲಾಂದರೆ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ನೀವು ನೀರು ಹಾಕೋದು ಬಿಟ್ಟ ಮೇಲೆ ಒಣಗೋಗೋ ಚಾನ್ಸಸ್ ಇರುತ್ತೆ. ನೀರು ಹಾಕ್ತಾನೇ ಇದ್ದರೆ ಈ ರೀತಿಯಾಗಿ ಕೊಳ್ತೋಗುತ್ತೆ. ನಾನು ಒಂದು ವಾರ ಇರಲಿಲ್ಲ ಅಲ್ವಾ, ಈ ರೀತಿಯಾಗಿ ಕೊಳ್ತೋಗೋಕೆ ಶುರುವಾಗಿತ್ತದು. ಹಾಗಾಗಿ ನಾನು ಬೇಗನೆ ಇದನ್ನು ತೆಗ್ದಿದ್ದೀನಿ. ಒಂದಿಷ್ಟು ಬೇರು ಹಾಳಾಗಿದೆ, ನಾನು ಮುಂಚೆನೇ ತೆಗ್ದಿದ್ರೆ ಅದು ಕೂಡ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ತೊಂದರೆ ಇಲ್ಲ. ಇದರಲ್ಲಿ ಎರೆಹುಳುಗಳೆಲ್ಲ ಇತ್ತು, ಅದನ್ನೆಲ್ಲ ನಾನು ತೆಗ್ದೆ. ಯಾಕಂದರೆ ನಾನು ಈ ಮಣ್ಣನ್ನು ಆರಾಕಕ್ಕೆ ಬಿಡ್ತೀನಿ ಬಿಸಿಲಿಗೆ, ಮತ್ತು ರೀಯೂಸ್ ಮಾಡ್ಕೊಳಕ್ಕೆ ಬರುತ್ತೆ. ಹಾಗಾಗಿ ಈ ಎರೆಹುಳುಗಳನ್ನೆಲ್ಲ ನಾನು ಬೇರೆ ಪಾಟಲ್ಲಿ ಹಾಕಿಬಿಡ್ತೀನಿ. ಅಂದರೆ ಅದು ಬದುಕುತ್ತೆ, ಬಿಸಿಲಿಗಾದರೆ ಬೇಗ ಸತ್ತೋಗುತ್ತೆ. ಅದಕ್ಕೋಸ್ಕರ ಒಟ್ಟು ಒಂದು ಎರಡರಿಂದ ಮೂರು ಕೆ ಜಿಯಷ್ಟು ಬಂದಿದೆ ಅಂದ್ಕೊತೀನಿ. ಈ ಪುಟ್ಟಿ ನೋಡಿ, ಪುಟ್ಟಿ ಅರ್ಧ ಇದೆ ಇದು ಹಸಿ ಅರಿಶಿನ. ಇದು ನೀವು ಹಸಿ ಅರಿಶಿಣನ ತೊಗೊಂಡು ಬಂದೇ ನೆಡಬೇಕು, ಒಣಗಿದ್ದು ಅಂತ ಅರಿಶಿನ ನೀವು ನೆಟ್ಟರೆ ಬರೋದಿಲ್ಲ. ಈಗ ಮಾರ್ಕೆಟಲ್ಲಿ ಚಳಿಗಾಲ ಆಗಿರೋದ್ರಿಂದ ಮಾರ್ಕೆಟಲ್ಲಿ ಸಿಗುತ್ತೆ, ನೀವು ಬೇಕಿದ್ದರೆ ತೊಗೊಂಡು ಬಂದು ಮೊಳಕೆ ಬರ್ಸಿ ಇಟ್ಕೋಬೋದು. ಜನ ಜನವರಿ ಎಂಡ್ ಅಥವಾ ಫೆಬ್ರವರಿಗೆ ನೀವು ಇದನ್ನು ನೆಡ್ಬೋದು. ನಿಮಗೆ ಫೆಬ್ರವರಿಗೂ ಆಗಲಿಲ್ಲ ಅಂದರೆ ನೀವು ಏಪ್ರಿಲಲ್ಲೂ ಕೂಡ ಇದನ್ನು ನೆಟ್ ನೆಡ್ಬೋದು. ನೋಡಿ, ಒಂದು ದೊಡ್ಡ ಪುಟ್ಟಿನಲ್ಲಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ದೊಡ್ಡ ಪುಟ್ಟಿನಲ್ಲಿ ಇಷ್ಟೊಂದು ಬಂದಿದೆ. ಇದನ್ನು ನಾನು ಕಟ್ ಮಾಡಿಬಿಟ್ಟು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೋತೀನಿ. ವರ್ಷ ಪೂರ್ತಿ ಆಗುತ್ತೆ. ನಾನು ಪ್ರತಿ ವರ್ಷ ಇದೇ ರೀತಿಯಾಗಿ ಮಾಡ್ಕೊಳ್ಳೋದು. ಈ ಸಾರಿ ಸ್ವಲ್ಪ ಬೇರು ಕಡಿಮೆ ಇತ್ತು ಅಂತ ನಾನು ಹೊರಗಡೆಯಿಂದ ತೊಗೊಂಡು ಬಂದು ನೆಟ್ಟಿದ್ದೆ. ನಾನು ಈಗ ಮತ್ತೆ ಇದರಲ್ಲಿ ಚೆನ್ನಾಗಿರೋ ಅರಿಶಿನ ಕೊಂಬುಗಳನ್ನ ತೆಗೆದುಬಿಟ್ಟು ನೆಕ್ಸ್ಟು ಇಡ್ತೀನಿ. ಆವಾಗ ನಾನು ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಇಡ್ತೀನಿ, ಪಾಟನ್ನು ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ ನಿಮಗೆ.
ನಾನು ಪ್ರತಿ ವರ್ಷ ಹಾರ್ವೆಸ್ಟ್ ಮಾಡಿರೋ ವಿಡಿಯೋನ ಹಾಕಿದ್ದೀನಿ, ಯಾರಾದ್ರು ನೋಡಿಲ್ಲ ಅಂದರೆ ನೋಡಿ. ವರ್ಷ ಒಂದು ನಾಲ್ಕರಿಂದ ಐದು ಪಾಟ್ಗಳನ್ನು ನೀವು ಹಾಕಿದ್ರೆ ಒಂದು ಮನೆಗೆ ಪೌಡ್ರು ಸಫಿಷಿಯೆಂಟ್ ಆಗುವಷ್ಟು ಅರಿಶಿಣ ಬೇರು ಸಿಗುತ್ತೆ. ಇದಕ್ಕೆ ಜಾಸ್ತಿ ಕೇರು ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಇದಕ್ಕೆ ಹುಳಗಳು ಏನೂ ಹತ್ಕೊಳಲ್ಲ. ನಾನೀಗ ಬೆಳೆ ಬೆಳೆಯೋಕ್ಕೆ ಶುರು ಮಾಡಿ ಐದು ವರ್ಷ ಆಯಿತು, ಯಾವುದೇ ಥರ ಹುಳ ಹತ್ಕೊಂಡಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.